ನಮಸ್ಕಾರ, welcome to V3 Vasthu and Astrology. ನಾವು ವಾಸ್ತು ಟಿಪ್ಸ್ ಸಂಬಂಧಪಟ್ಟವಾಗಿ ಒಂದೊಂದು ವಿಡಿಯೋ ಮಾಡ್ಕೊಂಡು ಬರ್ತಾ ಇದ್ವಿ. ಅದರಲ್ಲಿ ತುಂಬ ಜನಗಳು ಕೇಳಿರೋ ಕ್ವಶನ್ ಏನಪ್ಪ ಅಂದರೆ, ಈ ತೀರೋಗಿದ್ದಾರೆ ನೋಡಿ ಸರ್, ಮನೆಯಲ್ಲಿ ದೊಡ್ಡವರು ತೀರೋಗಿರ್ತಾರಲ್ವ, ಅವ್ರ ಫೋಟೋನೇ ಮನೆಯಲ್ಲಿ ಯಾವ ಲೊಕೇಶನ್ ಇಡಬೇಕು, ಯಾವ ಥರ ನಾವು ಅದು ಪೂಜೆ ಪುನಸ್ಕಾರ ಮಾಡಬೇಕಂತ ತುಂಬ ಜನಗಳು ಕೇಳಿರೋ ಕ್ವಶನ್ಗಾಗಿ ನಾವು ಕೊಡೋದು ಆನ್ಸರ್. ಇದು ವಾಸ್ತು ತಕ್ಕನವಾಗಿ ಇರ್ಬೋದು, ಸ್ವಲ್ಪ ಮನುಷ್ಯ ಒಬ್ಬೊಬ್ಬರು ನಾವು ಯಾವ ಥರ ನಂಬಿಕೆ ಸಂಬಂಧಪಟ್ಟವಾಗಿಯೂ ಇದು ನಮ್ಮದು ಎಕ್ಸ್ಪ್ಲನೇಷನ್ ಇರ್ತವೆ. ಹೀಗೆ ನೋಡಿ, ನಮ್ಮ ಪದ್ಧತಿಯಲ್ಲಿ ಏನಾಗುತ್ತೆ, ಮನೆಯಲ್ಲಿ ಅಪ್ಪ ಅಮ್ಮ ತಾತ ಮುತ್ತಾತ ಎಲ್ಲ ಇರ್ತಾರಲ್ವ, ಅವರು ಬದುಕಿ ಆಮೇಲೆ ತೀರೋಗಿರ್ತಾರೆ. ಅವ್ರಿಗೆ ನಾವು ಏನಾದ್ರು ಪೂಜೆ ಪುನಸ್ಕಾರ ಮಾಡಬೇಕಂದ್ರೆ ಹೌದು ಮಾಡಬೇಕು. ಯಾಕೆ ಮಾಡಬೇಕು? ಈಗ ನೋಡಿ, ಯಾರೋ ಒಬ್ಬ ನಾವು ಕೈಯಲ್ಲಿ ನಡ್ಕೊಂಡು ಹೋಗ್ತೀವಿ, ಒಂದು ಪೇಪರ್ ಬಿತ್ತು ಅಲ್ಲ ಪೆನ್ ಬಿತ್ತು ಕೆಳಗಡೆ ತಿಳ್ಕೊಳ್ಳಿ, ಅವರು ಎತ್ತು ನಮ್ಮ ಕೈಯಲ್ಲಿ ಕೊಟ್ಟರೆ ನಾವೇನು ಹೇಳ್ತೀವಿ? Thanks sir ಅಂತ ಹೇಳ್ತೀವಲ್ವಾ? ಅದೇ ಥರ ನಮ್ಮನ್ನೇ ಹುಟ್ಟಿ ಬೆಳೆಸಿ ನಮಗೊಂದು ಪೊಸಿಷನ್ ಕೊಟ್ಟಿರೋರು ದೊಡ್ಡವ್ರಿಗೆ ನಾವು ಪೂಜೆ ಮಾಡೋದು ಬೇಕಾ ಬೇಡವಾ ಅಲ್ವಾ? ಅದನ್ನ ಮಾಡಬೇಕು, ಅದು ನಮ್ಮ ಕರ್ತವ್ಯ ಮತ್ತು ಇದು ಕರ್ಮ ತೀರಿಯಲ್ಲಿ ಇದು ನಮ್ಮದು ಒಂದು ಕರ್ತವ್ಯ ಇರ್ತವೆ. ಸೊ ಆ ಥರ ಇರುವಾಗ ಮನೆಯಲ್ಲಿ ದೊಡ್ಡ ತೀರೋಗಿದ್ದಾರೆ, ಅವ್ರ ಫೋಟೋನೇ ನಾವು ಎಲ್ಲಿ ಇಡಬೇಕು ಅಂದರೆ ಅದಕ್ಕಿಂತ ಒಂದು ಜಾಗ ಒಬ್ಬೊಬ್ಬರು ಒಂದೊಂದು ಥರ ಹೇಳಿರ್ತಾರೆ. ಬಟ್ ಆದರೆ ನಾವು ಅದು ಲಾಜಿಕಾಗಿ ಹೇಳ್ತಾ ಇದ್ದೀನಿ, ಅದು ಸ್ವಲ್ಪ ಯೂಸ್ಫುಲ್ ಆಗ್ತವೆ. ಯಾಕಂದರೆ ಮನುಷ್ಯ ಇರುವಾಗ ನಾವು ನೋಡ್ತೀವಿಯೋ, ನೋಡೋಕೆ ಚಾನ್ಸ್ ಸಿಗ್ತವೋ ಇಲ್ವೋ, ಬಟ್ ಆದರೆ ಅವ್ರ ಮನೆ ಈ ಪ್ರಪಂಚ ಬಿಟ್ಟು ಅವರು ಪಿತೃಲೋಕ ಹೋಗಿರುವಾಗ ನಾವು ಮಾಡೋ ಒಂದು ಪೂಜೆ ಪುನಸ್ಕಾರಗಳು ಅವ್ರಿಗೆ ಒಂದು ಖುಷಿ ಕೊಡ್ತವೆ, ಅವ್ರಿಗೆ ಒಂದು ಒಳ್ಳೆಯ ಪೊಸಿಷನ್ ಕೊಡುತ್ತೆ, ಅವರು ಖುಷಿಯಾಗಿ ನಮಗೆ ಚೆನ್ನಾಗಿರಪ್ಪ ಅನ್ನೋದು ಆಶೀರ್ವಾದ ಮಾಡ್ತಾರೆ. ಅದೇ ನಮ್ಮದಿರೋದು ಪದ್ಧತಿ. ಆ ಪದ್ಧತಿಲಿ ಏನಪ್ಪ ಅಂದರೆ, ನಾವು ಮಾಡೋದು ನಮ್ಮ ಸಿಸ್ಟಮ್, ನಮ್ಮ ದೊಡ್ಡವ್ರು ನಾವು ಮಾಡಿದರೆ ನಮ್ಮ ಹಿಂದಿನ ಬರೋ ಮಕ್ಕಳು ನಮ್ಮನ್ನೇ ಫಾಲೋ ಅಪ್ ಮಾಡ್ತಾರೆ. ಸೊ ಅದು ನಮಗೂ ಒಂದು ಕರ್ತವ್ಯ, ಯಾಕಂದ್ರೆ ನೆಕ್ಸ್ಟ್ ಜನ್ರೇಷನ್ಗೆ ನಾವು ಈ ಥರ ಮಾಡಬೇಕಂತ ಒಂದು ಸಿಸ್ಟಮ್ ಹೇಳ್ಕೊಡ್ತಾ ಇದ್ವಿ. ಸೊ ಅದು ಯಾವ ಥರ ಮಾಡಬೇಕಂದ್ರೆ, ಫಸ್ಟ್ ದೇವರು ಪ್ರೇ ಮಾಡೋ ಥರ ನಾವು ಇವ್ರನ್ನ ಪ್ರೇ ಮಾಡಬೇಕಾಗುತ್ತವೆ.
ಯಾಕಂದರೆ ದೇವರು ಮಾತ್ರ, ದೇವರು ಕಾಮನ್, ಬಟ್ ಆದರೆ ಅವ್ರವ್ರ ಫ್ಯಾಮಿಲಿಯಲ್ಲಿ ಹುಟ್ಟಿರೋ ದೊಡ್ಡವರು ಅವ್ರಿಗೆ ಫಸ್ಟ್ ದೇವ್ರನ್ನ ಅನ್ಕೋಬೋದು. ಒಬ್ಬ ಮನುಷ್ಯನಿಗೆ ಮನೆ ದೇವ್ರು ಯಾವ ಥರ ಇರ್ತಾರೋ ಅದೇ ಥರನೂ ಹಿರಿಯರು ಅವರು ದೇವರಾಗಿರ್ತಾರೆ. ಏನೋ ಒಂದು ಯಾವ ದೇವಸ್ಥಾನಕ್ಕೆ ಹೋಗಿ ಕೆಲ ಏನೋ ತೊಂದರೆ ಇದ್ದರೆ ಹಿರಿಯರು ಪೂಜೆ ಮಾಡ್ಕೊಂಡ್ರೆ ಆ ಪ್ರಾಬ್ಲಮ್ ಇಮ್ಮಿಡಿಯೇಟ್ ಆಗಿ ನಿಮಗೆ ಒಂದು ಸೊಲ್ಯೂಷನ್ ಕೊಡ್ತಾರೆ ಈ ದೊಡ್ಡವರು. ಇದು ಒಂದು ಸೂಕ್ಷ್ಮ. ಇನ್ನೊಂದು ಸೂಕ್ಷ್ಮ ಏನಪ್ಪ ಅಂದರೆ, ಮನೆಯಲ್ಲಿ ಯಾರ ಮನೆಯಲ್ಲಿ ದೊಡ್ಡವರು ಇದ್ದಾರೋ, ಅಪ್ಪ ಅಮ್ಮ ತಾತ ಮುತ್ತಾತ ಸ್ವಲ್ಪ ಯಾವ ಮನೆಯಲ್ಲಿ ಇದ್ದು ಅವರು ಬದುಕಿ ಮನೆಯಲ್ಲಿ ಇದ್ದರೆ ಎಂಥ ವಾಸ್ತು ದೋಷ ಮನೇಲಿ ಇದ್ರೂ ಅಫೆಕ್ಟ್ ಆಗಲ್ಲ. ಯಾಕಂದರೆ 60 ವರ್ಷಕ್ಕೆ ಮೇಲೆ ಹೋದರೆ ಒಬ್ಬ ಮನುಷ್ಯನಿಗೂ ಅವರೇ ಒಂದು ದೇವ್ರ ಥರ ಇರ್ತಾರೆ ಅಂತ ವಾಸ್ತು ನೆಗೆಟಿವ್ ಎನರ್ಜಿ ಆವಾಗ ಅಫೆಕ್ಟ್ ಆಗಲ್ಲ ಅಂತ ಒಂದು ರೂಲ್ ಇದೆಯಾ, ಇದೊಂದು ನಂಬಿಕೆನೋ ಅಂತ ವಾಸ್ತುವಿನಲ್ಲಿ ಹೇಳ್ತಾ ಇರ್ತಾರೆ. ಓಕೆ ಸರ್, ದೊಡ್ಡವ್ರು ಯಾರೂ ಇಲ್ಲ, ಯಾಕೆ ಇವಾಗ ದೊಡ್ಡ ಜನದಲ್ಲಿ ಇರೋ ಫ್ಯಾಮಿಲಿಗಳು ತುಂಬ ರೇರ್. 100 ಜನದಲ್ಲಿ ಒಬ್ಬರು ಇಬ್ಬರು ಮನೆಯಲ್ಲಿ ದೊಡ್ಡವರು ಇರ್ತಾರೆ. ಯಾರೋ ಮನೆ ದೊಡ್ಡ ಇದ್ರೂ ಅವ್ರು ನೋಡ್ಕೊಳ್ಳೋ ಸಿಚುವೇಶನ್ ಇರೋದಿಲ್ಲ. ಸೊ ಆವಾಗ ಏನು ಮಾಡ್ಬೇಕಂದ್ರೆ, ತೀರೋಗಿರ್ತಾರೆ, ತೀರೋಗಿ ನೋಡ್ಕೊಳ್ಳೋಕೆ ಚಾನ್ಸ್ ಸಿಕ್ಕಿಲ್ಲ, ನೀವೆಲ್ಲಿ ಇರ್ತೀರಾ ಅವರೆಲ್ಲಿ ಇದ್ದಿರ್ತಾರೆ ಅಂತ ಟೈಮಲ್ಲಿ ನಾವು ದೇವರಾಗಿ ಅನ್ಕೊ ಪೂಜೆ ಮಾಡೋದು, ಆ ಫ್ಯಾಮಿಲಿ ಯಾರು ಬದುಕ್ತಾರೋ ಅವ್ರಿಗೆ ಒಳ್ಳೆ ಫಲ ಕೊಡ್ತವೆ. ಸೊ ಇದೇ ಸೂಕ್ಷ್ಮ. ಸರಿ ಸರ್, ನಾ ಯಾವ ಥರ ಮಾಡ್ಕೋಬೇಕು ಅಂತ ಹೇಳಿದ್ರೆ, ದೇವ್ರ ಥರ ಅದು ಏನು ಪದ್ಧತಿ ಇದೆಯೋ ಅವರವ್ರ ಸಂಪ್ರದಾಯದಲ್ಲಿ ನೀವು ಫಾಲೋ ಅಪ್ ಮಾಡ್ಕೋಬಹುದು. ಇದೇ ತುಂಬ ಜನಕ್ಕೆ ಇರೋ ಡೌಟ್. ಡೈಲಿ ನಾವು ಪೂಜೆ ಮಾಡಬೇಕಾ ಸರ್ ಅಂದರೆ, ದೇವ್ರಿಗೆ ನೀವು ಡೈಲಿ ಪೂಜೆ ಮಾಡೋ ಪದ್ಧತಿ ಇದ್ರೆ ಪೂಜೆ ಮಾಡಿ, ಅಥವಾ ವಾರಕ್ಕೊಂದ್ಸರಿ ಯಾವ ಥರ ನಿಮ್ಮ ಮನೆಯಲ್ಲಿ ಪದ್ಧತಿಗಳಿದೆಯೋ ಫಾಲೋ ಅಪ್ ಮಾಡಿ. ಅದು ಯಾಕಂದ್ರೆ ಒಬ್ಬೊಬ್ಬರು ಮನೆಯಲ್ಲಿ ಒಂದು ಥರ ಪ್ರೊಸೀಜರ್ ಇತ್ತು, ಅದು ಏನು ಪದ್ಧತಿ ಇದೆಯೋ ಅವರು ಫಾಲೋ ಅಪ್ ಮಾಡಬೇಕು. ಈಗ ಪಾಯಿಂಟ್ ಏನಪ್ಪ ಅಂದರೆ, ಈ ದೊಡ್ಡ ಫೋಟೋಗಳು ಎಲ್ಲಿಡಬೇಕು? ತೀರೋಗಿರ್ತಾರೆ, ವರ್ಷ ವರ್ಷ ತಿಥಿ ಕೊಡ್ತೀವಿ, ಇಲ್ಲ ಪೂಜೆ ಮಾಡ್ತೀವಿ, ಅದು ಹಬ್ಬ ಬಂದರೆ ಪೂಜೆ ಮಾಡ್ತೀವಿ, ಇಲ್ಲ ಮನೆಯಲ್ಲಿ ಯಾವುದೋ ಒಂದು ಮದುವೆ ಅಂತ ಶುಭ ಕಾರ್ಯ ಮಾಡುವಾಗ ಒಂದು ಪೂಜೆ ಮಾಡಿಬಿಟ್ಟು ನಾವು ಮುಂದುವರಿಸ್ತೀವಿ. ಅಂತ ವಿಷಯಕ್ಕೆಲ್ಲ ನಾವು ಪೂಜೆ ಒಂದು ಫೋಟೋ ಬೇಕು ಅಲ್ವಾ? ತುಂಬ ಜನ ಅಪ್ಪ ಅಮ್ಮ ಅಂತ ದೊಡ್ಡ ಮೇಲೆ ಪ್ರೀತಿ ಇಟ್ಟಿರ್ತಾರೆ. ಆ ಇರುವಾಗ ಅವರು ವೆಯ್ಟ್ ಗೊತ್ತಾಗೋದಿಲ್ಲ. ಅವ್ರು ಹೋದ್ಮೇಲೆ ಒಂದು ಫೋಟೋ ಇಟ್ಬಿಟ್ಟು ನೋಡ್ಬಿಟ್ಟು ಪೂಜೆ ಮಾಡೋದು ಸಿಚುವೇಶನ್ ಇರ್ತವೆ ತುಂಬ ಜನಕ್ಕೆ. ಆ ಥರ ಇರುವಾಗ ಎಲ್ಲಿ ಇಡ್ಬೋದು ಆ ಫೋಟೋನ, ಎಲ್ಲಿ ಇಡ್ಬೋದು ಅಂತ ಫಸ್ಟ್ ಕ್ವಶನ್ ಬಂದ್ರೆ, ಪೂಜೆ ರೂಮಲ್ಲಿ ಸ್ವಲ್ಪ ಜನ ಇದ್ಬಿಟ್ಟು ಪೂಜೆ ಮಾಡ್ತಾರೆ, ಅದು ಒಳ್ಳೇದಾ ಅಂತ ಹೇಳಿದರೆ ಅದು ಶಾಸ್ತ್ರದಲ್ಲಿ ಅವರವ್ರ ನಂಬಿಕೆ, ಯಾಕಂದ್ರೆ ಅವರೇ ದೇವ್ರನ್ನ ಕೇಳ್ಬೋದು. ಬಟ್ ಶಾಸ್ತ್ರದಲ್ಲಿ ನೋಡುವಾಗ ನಮ್ಮ ಜೊತೆಯಲ್ಲಿ ಮನುಷ್ಯರಾಗಿ ಹುಟ್ಟಿರ್ತಾರೆ ಅವರು. ಅವರು ಮನುಷ್ಯ ಜನ್ಮ ಇರುವಾಗ ಅವರು ಗೊತ್ತೋ ಗೊತ್ತಿಲ್ಲೋ ತುಂಬ ತಪ್ಪು ಕೆಲಸಗಳು ಮಾಡಿರ್ತಾರೆ. ಸೊ ಆವಾಗ ಏನಾಗ್ತವೆ, ಅದು ದೇವರು ಇದರಲ್ಲಿ ನಾವು ಈಕ್ವಲ್ ಮಾಡೋಕ್ಕಾಗೋದಿಲ್ಲ. ಅವರು ನಮ್ಮ ಥರ ಇದ್ದು ಏನೋ ಒಂದು ಕೆಟ್ಟ ಗುಣದಲ್ಲಿ ಯಾವುದೋ ಒಂದು ತಪ್ಪು ಕೆಲಸ ಮಾಡಿರ್ಬೋದು. ಸೊ ಅದು ಟೈಮಲ್ಲಿ ನಾವು ದೇವ್ರ ಪಕ್ಕ ಆ ಫೋಟೋ ಇಡೋದು ಒಳ್ಳೆಯದಾ ಕೆಟ್ಟದಾ ನೀವುಗಳೇ ಯೋಚನೆ ಮಾಡ್ಕೊಳ್ಳಿ. ಯಾಕಂದರೆ ಶಾಸ್ತ್ರದಲ್ಲಿ ಅದು ಸಪೋರ್ಟ್ ಮಾಡೋದಿಲ್ಲ. ಯಾಕಂದರೆ ಹಿರಿಯರ ಎನರ್ಜಿ ಡಿಫ್ರೆಂಟ್, ಎನರ್ಜಿನ ಮಾತಾಡುವಾಗ ಆ ಎನರ್ಜಿ ಡಿಫ್ರೆಂಟ್, ದೇವರುಗಳು ಎನರ್ಜಿ ಡಿಫ್ರೆಂಟ್. ಸೊ ಎರಡು ಎನರ್ಜಿಯು ಹೊಂದಾಣಿಕೆ ಆಗೋದು ಕಷ್ಟ. ಸೊ ಆ ಥರ ಇರುವಾಗ ಪೂಜೆ ರೂಮಲ್ಲಿ ಇರೋದು ಅವಾಯ್ಡ್ ಮಾಡೋದು ಉತ್ತಮ ಅಂತ ಹೇಳ್ತಾ ಇದ್ದೀನಿ. ಇಲ್ಲ ನಾನು ಇಡ್ಲೇಬೇಕು ಸರ್ ನಾವು ಮಾಡ್ತೀವಿ ಅಂದರೆ ಅವ್ರ ಜಾತಕದಲ್ಲಿ ಆ ಥರ ಫೇವರಬಲ್ ಇದ್ದರೆ ನೀವು ಇಟ್ಕೋಬೋದು. ಬಟ್ ಶಾಸ್ತ್ರ ಪ್ರಕಾರ ಪೂಜೆ ರೂಮಲ್ಲಿ ದೇವ್ರ ಫೋಟೋ ಮಾತ್ರ ಇರಬೇಕು. ಹಿರಿಯರ ಫೋಟೋ ಮತ್ತೆ ಎಲ್ಲಿ ಇಡಬೇಕು ಅಂದರೆ ಪೂಜೆಯಲ್ಲಿ ಇರಬಾರ್ದು ಹೇಳ್ಬಿಟ್ಟಿದ್ದೀನಿ. ಎರಡನೇದು ಏನಪ್ಪ ಅಂದರೆ ಸ್ವಲ್ಪ ಜನ ಬೆಡ್ರೂಮ್ ಇಟ್ಕೊಳ್ತಾರೆ, ಬೆಡ್ರೂಮ್ ನೀವು ಅವಾಯ್ಡ್ ಮಾಡಬೇಕು. ಇದು ಎರಡು ಪ್ಲೇಸ್ ಬಿಟ್ಬಿಟ್ಟು ಬೇರೆ ಕಡೆ ಒಳ್ಳೆ ಸೂಟಬಲ್ ಪ್ಲೇಸ್ ಇಟ್ಕೋಬೋದು. ಅಂತ ಸೂಟಬಲ್ ಪ್ಲೇಸ್ ಇದ್ರೆ ಬೇರೆ ಡೈನಿಂಗ್ ಇರ್ತವೆ, ಹಾಲ್ ಇರ್ತವೆ, ಬೇರೆ ಪ್ಲೇಸ್ಗಳು ಇಟ್ಕೋಬೋದು. ಓಕೆ, ಅದು ಇಟ್ಕೊಳ್ತೀವಿ. ಹೀಗೆ ಸ್ವಲ್ಪ ಜನ ಹೇಳ್ತಾರೆ ಹಾಲ್ ಡೈನಿಂಗಲ್ಲಿ ಇಟ್ಕೋಬೋದು ಅಂತಾರೆ. ಕಿಚನಲ್ಲಿ ಆದಷ್ಟು ಅವಾಯ್ಡ್ ಮಾಡಬೇಕು. ಯಾಕಂದರೆ ಕಿಚನಲ್ಲಿ ಸ್ವಲ್ಪ ಜನ ನಾನ್ ವೆಜ್ ಮಾಡ್ತಾರೆ, ಬೇರೆ ಕೆಲಸಗಳು ಲೇಡೀಸ್ಗಳು ಇದೆಲ್ಲ ಇರುತ್ತವೆ. ಕಿಚನ್ ಮತ್ತು ಬೆಡ್ರೂಮ್, ಪೂಜೆ ರೂಮ್, ಈ ಮೂರು ಪ್ಲೇಸ್ ಬಿಟ್ಟು ಬೇರೆ ಕಡೆ ಮಾಡ್ಬೋದಲ್ವಾ? ಇಲ್ಲ ಸರ್, ನಮಗೆ ಮೂರು ರೂಮ್ ಇಲ್ಲ, ಒಂದೇ ರೂಮ್ ಒಂದೇ ಮನೆ ಇರೋರು ಹಾಲಲ್ಲಿ ಇಟ್ಕೊಳ್ಳಿ. ಯಾರಾದ್ರೂ ಹಾಲಲ್ಲಿ ಲಿವಿಂಗ್ ರೂಮಲ್ಲಿ ಈ ದೊಡ್ಡ ಫೋಟೋ ಇಟ್ಕೊಳ್ಳೋದು ಉತ್ತಮ. ಇದು ಲೊಕೇಶನ್ ಆಯ್ತು. ಸೊ ಹಾಲಲ್ಲಿ ಬೆಡ್ರೂಮ್ ಇಟ್ಕೊಳ್ತೀವಿ. ಯಾವ ಥರ ಇಟ್ಕೋಬೋದು ಅಂದರೆ, ಇಂಥ ದೊಡ್ಡ ಫೋಟೋಗಳು ಫಸ್ಟ್ ಮನೆ ಎಂಟ್ರಾದ ತಕ್ಷಣ ಆಪೋಸಿಟ್ ಇಡ್ತಾರೆ, ಅದು ಅವಾಯ್ಡ್ ಮಾಡಬೇಕು. ಅದೇ ಥರ ಬೇರೊಬ್ಬರಿಗೆ ಕಾಣೋ ಥರ ಸಿಚುವೇಶನ್ ಆದ್ರಿಂದ ಅವಾಯ್ಡ್ ಮಾಡೋದು ಉತ್ತಮ. ಯಾಕಂದ್ರೆ ನಮಗೆ ಅವ್ರ ದೇವರು ದೊಡ್ಡವ್ರುಗಳು. ಸ್ವಲ್ಪ ಜನ ಯಾರೋ ಬಂದಿರ್ತಾರೆ, ಗೆಸ್ಟ್ಗಳು ಬೇರೆ ಬಂದಿರ್ತಾರೆ, ಅಲ್ಲಿ ನೋಡಿ ನಮ್ಮ ಫೋಟೋ ಹೂವು ಎಲ್ಲ ಹಾಕ್ಬಿಟ್ಟು ಒಂದು ಇರುವಾಗ ಅವ್ರಿಗೆ ಒಂಥರ ಅಲ್ಲಿ ನೆಗೆಟಿವ್ ಫೀಲಿಂಗ್ ಬರುತ್ತೆ. ಸೊ ಹಾಲಲ್ಲಿ ಎಲ್ರಿಗೂ ಕಣ್ಣು ಕಾಣೋ ಥರ ಪ್ರೈಮರಿ ಲೊಕೇಶನ್ ಇಡಬಾರ್ದು. ಮತ್ತೆ ಎಲ್ಲಿ ಸಹ ಇಡೋದು ಅಂದ್ರೆ ಮೇಯ್ನ್ ಆಗಿ ನಂಬಿಕೆ ಅಂದ್ರೆ ನೀವು ಅನ್ಸ್ಕೊಂಡ್ಬಿಟ್ರೆ ತುಂಬಾ ಜನ ಆಸ್ಟ್ರಾಲಜಿಗಳು ಎಲ್ಲರೂ ಹೇಳ್ತಾರೋ ವಿಷಯ ಏನಪ್ಪ ಅಂದ್ರೆ, ನಾರ್ತ್ ಸೈಡ್ ಗೋಡೆ, ನಾರ್ತ್ ಅಂದ್ರೆ ಏನದು? ಉತ್ತರ, ಉತ್ತರದಲ್ಲಿ ಇರೋ ಗೋಡೆಯಲ್ಲಿ ಇಟ್ಕೊಂಡು ದಕ್ಷಿಣ ಫೇಸ್ ಮಾಡಿ ಇರಬೇಕು ಅಂತ ಹೇಳ್ತಾರೆ. ಯಾಕೆ ದಕ್ಷಿಣ? ಯಾಕೆ ದಕ್ಷಿಣ ಡೈರೆಕ್ಷನ್ಸ್ ಅದು ಏನಪ್ಪ ಅಂದ್ರೆ ಅಲ್ಲೇ ಪಿತೃಲೋಕ ಇರುತ್ತಂತೆ. ಸೊ ಪಿತೃಲೋಕ ನೋಡ್ಬೇಕು ಅಂತ ನಾರ್ತ್ ಗೋಡೆಯಲ್ಲಿ ಇಟ್ಕೊಂಡು ಪಿತೃಲೋಕ ನೋಡ್ಬೇಕು, ಸೌತ್ ಫೇಸಿಂಗ್ ಅದೇ ದಕ್ಷಿಣ ಫೇಸ್ ಮಾಡ್ಬೇಕು ಅಂತಾರೆ. ಇದು ಒಬ್ಬೊಬ್ಬ ನಂಬಿಕೆ. ಓಕೆ, ಯಾಕೆ ಅದು ಹೇಳಿದ್ದಾರೆ ಅಂದ್ರೆ ಜಾಸ್ತಿ ನೆಗೆಟಿವ್ ಎನರ್ಜಿ, ಬೇರೆ ಏನೋ ಒಂದು ಕೆಟ್ಟ ಶಕ್ತಿಗಳಿರ್ತವೆ ನೋಡಿ, ಯಾರೋ ಒಬ್ಬರು ತೀರೋಗಿರ್ತಾರೆ, ಕೆಟ್ಟ ಶಕ್ತಿ ಮನೆ ಕಡೆ ಎಂಟ್ರ್ ಆಗಬಾರ್ದು, ನಮ್ ದೊಡ್ಡವ್ರ ಫೋಟೋ ಅಲ್ಲಿ ನೋಡ್ತಾ ಇದ್ರೆ ಆ ಶಕ್ತಿ ನಮ್ಮ ಒಳಗಡೆ ಬರಲ್ಲ ಅಂತ ರೀಸನ್ಗೆ ಇದು ಸೌತ್ ಫೇಸಿಂಗ್ ಇರಬೇಕಂತ ಒಂದು ಪದ್ಧತಿ ಎಲ್ಲರೂ ಹೇಳ್ತಾ ಇದ್ದಾರೆ. ನೀವೆಲ್ಲ ಕೇಳಿರ್ಬೋದು, ಬೇರೆ ಯೂಟ್ಯೂಬ್ನವರು ಎಲ್ಲ ಏನಿರ್ತಾರೆ. ಇದು ಕಾನ್ಸೆಪ್ಟ್ ಒಂದು. ಎರಡನೇ ವಿಷಯ ಏನಪ್ಪ ಅಂದ್ರೆ, ವಾಸ್ತು ಅಂತ ಬಂದಿದ್ರೆ ವಾಸ್ತು ರೂಲ್ ಏನ್ ಹೇಳ್ತದೆ? ವಾಸ್ತು ರೂಲ್ನು ಪಿತೃಲೋಕ ಅಂದ್ರೆ ಸೌತ್, ಯಮಲೋಕ ಇರೋದು ಸೌತ್ ಕಡೆ ಇರ್ತವೆ. ಸೊ ಯಮಧರ್ಮರಾಯ ರೂಲ್ ಮಾಡೋದು ವಾಸ್ತು ಪ್ರಕಾರ ಸೌತ್ ಫೇಸಿಂಗ್. ಯಾವುದು ದಕ್ಷಿಣಾಯನ ಇದೆಯಲ್ವಾ, ಅದೇ ಯಮಧರ್ಮ ರೂಲ್ ಮಾಡೋದು ದಿಕ್ಕು ಅಂತ ಹೇಳ್ತೀವಿ. ಸೊ ಆ ಡೈರೆಕ್ಷನ್ ಒಪ್ಕೊಳ್ತೀವಿ, ಅವ್ರು ಹೇಳೋದು ಇವ್ರು ಹೇಳೋದು ಸೌತ್ ಅಲ್ಲಿ ಆ ಪಿತೃಲೋಕ ಇರೋದು ಇಬ್ಬರು ಒಪ್ಕೊಳ್ತೀವಿ. ಆದ್ರೆ ವಾಸ್ತು ಬಂದ್ರೆ ಇವಾಗ ಅಗ್ನಿ ತತ್ವ ಇರೋದು ಯಾವುದು? ಕಿಚನ್. ಅಗ್ನಿ ತತ್ವದೇ ನಾವು ಮಾಡೋ ಕೆಲಸ ಯಾವುದು? ಅಡಿಗೆ. ಸೊ ಬೆಂಕಿ ಸಂಬಂಧಪಟ್ಟ ವಿಷಯ. ಸೊ ಆ ಪೊಸಿಷನ್ ಅಲ್ಲೇ ಇದ್ರೆ ಉತ್ತಮ ಅಂತ ಹೇಳ್ತೀವಿ. ಅದೇ ತರ ಜಲತತ್ವ ಇರೋದು ಜಲ ಟ್ಯಾಂಕ್ ಮತ್ತೆ ನೀರಾವರಿ ವಿಷಯ ನಾರ್ತ್ ಈಸ್ಟ್ ಅಲ್ಲಿ, ಅದೇ ಈಶಾನ್ಯಲ್ಲಿದ್ದರೆ ಉತ್ತಮ ಹೇಳ್ತೀವಿ. ಅದೇ ತರ ಆ ವಿಷಯ ಆ ಡೈರೆಕ್ಷನ್ ಇದ್ರೆ, ಆ ದಿಕ್ಕಲ್ಲಿ ಇದ್ರೆ ಅದು ಉತ್ತಮ ಇರೋದು ವಾಸ್ತು ಫಸ್ಟ್ ತತ್ವ. ಅದೇ ತರ ಈ ತತ್ವ ಬೇಕಾದ್ರೆ ವಾಸ್ತು ಪ್ರಕಾರ ಯೋಚನೆ ಮಾಡಿದ್ರೆ ಸೌತ್ ರೀಜನ್ ಇರ್ತು ನೋಡಿದ್ರೆ ಅದೇ ನಮ್ಗೆ ಪಿತೃಲೋಕ. ಸೊ ದೊಡ್ಡವ್ರಿಗೆ ಅಲೋಕೇಟ್ ಮಾಡೋ ಯೋಗ, ಭೂಮಿ ತತ್ವ ಮತ್ತು ಪಿತೃಲೋಕ ತತ್ವ ನಾವು ಆ ಕಡೆ ಅನ್ಕೋಬಹುದು. ಸೊ ಆ ಪ್ಲೇಸ್ನಲ್ಲಿ ನಾವು ಸೌತ್ ಡೈರೆಕ್ಷನ್ ಅಲ್ಲಿ, ಸೌತ್ ರೀಜನ್ ಅಲ್ಲಿ ದೊಡ್ಡ ಫೋಟೋ ಇಟ್ಟು ನಾರ್ತ್ ಫೇಸಿಂಗ್ ಮಾಡೋದು ಉತ್ತಮ. ಯಾಕಂದ್ರೆ ಸೌತ್ ಗೋಡೆನಲ್ಲಿ ನಾವು ದೊಡ್ಡ ಫೋಟೋ ಫಿಕ್ಸ್ ಮಾಡಿದ್ರೆ, ಇಟ್ಟಿದ್ರೆ ಏನ್ ಮಾಡ್ತೀವಿ ನಾವು? ಸೌತ್ ಫೇಸ್ ಮಾಡಿ ನಮಸ್ಕಾರ ಮಾಡ್ತೀವಿ.
ಆವಾಗ ಏನಾಗ್ತಾರೆ, ಪಿತೃಲೋಕದ ಡೈಲಿ ನಾವು ಅವರು ಯಾವಾಗ ಪಿತೃಗಳು ಅಲ್ಲಿ ಇರ್ತಾರೆ, ನಾವು ಇಲ್ಲಿ ನಾರ್ತ್ ಕರ್ಕೊಂಬರಕ್ಕೆ ಆಗೋದಿಲ್ಲ. ಸೊ ಅಲ್ಲಿಂದ ನಾವು ದಕ್ಷಿಣ ಫೇಸ್ ಮಾಡಿ ಪ್ರೇ ಮಾಡುವಾಗ ನಮ್ಗೆ ಅವರು ಎನರ್ಜಿ ಸಿಗ್ತವೆ. ಸೊ ಇದೇ logic. So vastu is concern ಬಂದರೆ ಸೌತ್ ಗೋಡೆಯಲ್ಲಿ ಇಟ್ಬಿಟ್ಟು ನಾರ್ತ್ ಫೇಸಿಂಗ್ ಮಾಡೋದು ಒಂದು ವಿಧಾನ. ಇದು ವಾಸ್ತು ಪ್ರಿನ್ಸಿಪಲ್ ಪ್ರಕಾರ. ನಾರ್ತ್ ಗೋಡೆಯಲ್ಲಿ ಇಟ್ಬಿಟ್ಟು ಸೌತ್ ಫೇಸ್ ಮಾಡೋದು ಮನುಷ್ಯ ನಂಬಿಕೆ. ಇದು ಎರಡು ವಿಷಯ ಇರುತ್ತವೆ. ಆದರೆ ನಿಮ್ಮ ಮನೆಯಲ್ಲಿ ಹೋಗೋದು ಯಾವ ಥರ ಸಿಚುವೇಶನ್ ಇರ್ತವೋ, ಹಾಲ್ ಪೊಸಿಷನ್, ಮೇನ್ ಡೋರ್ ಅಂತ ಪೊಸಿಷನ್ ತಕ್ಕನವಾಗಿ ಇದೇ ನಾವು ಡಿಸೈಡ್ ಮಾಡ್ಕೋಬಹುದು. ಬಟ್ ಪರ್ಸ್ನಲಿ ಕೇಳಿದರೆ ಅಷ್ಟೇ ವಾಸ್ತು ಪರ್ಸನ್ ನಾವೇನು ಹೇಳ್ಬೇಕಂದ್ರೆ ಸೌತ್ ಗೋಡೆಯಲ್ಲಿ ನಾರ್ತ್ ಫೇಸ್ ಮಾಡೋದು ಬೆಸ್ಟ್ ಅಂತ ನಮ್ಮ ಓನ್ ಅಭಿಪ್ರಾಯ. ಬಟ್ ಇದು ವಾಸ್ತುಕ್ಕಾಗಿ ಕೊಡೋ ಪ್ರಿಯಾರಿಟಿ. ಸರಿ ಸರ್, ನಾವು ಅಲ್ಲಿ ಇಟ್ಟಿದ್ದೀವಿ, ಓಕೆ. ಈಗ ನಾವೇನು ಮಾಡಬೇಕು? ಡೈಲಿ ಪೂಜೆ ಮಾಡಬೇಕಾ? ಲೊಕೇಶನ್ ಹೇಳಿದ್ದೀನಿ, ಪೂಜೆ ಮಾಡಬೇಕಾ? ಹೌದು. ನೀವು ಯಾವ ಥರ ಪೂಜೆ ಪುನಸ್ಕಾರ ದೇವಸ್ಥಾನದಲ್ಲಿ ಮಾಡ್ತೀರೋ, ಪೂಜೆ ರೂಮಲ್ಲಿ ಮಾಡ್ತೀರೋ ಅದೇ ಥರ ಒಂದು ಹೂವು ಮತ್ತು ಊದು ಕಡ್ಡಿ ತೋರಿಸೋದು, ಈ ವಿಷಯ ಎಲ್ಲ ಮಾಡ್ಕೋಬಹುದು. ದೀಪ ಇಡಬೇಕಾ? ಹೌದು. ಎಲ್ಲ ಟೈಮು ನೀವು ಯಾವ ಟೈಮ್ ಇತ್ತು ಅಲ್ಲಿ ದೀಪ ಇಡೋದು ಉತ್ತಮ. ಅದರಲ್ಲಿ ತುಪ್ಪ ದೀಪ ಇಡ್ಬೋದು. ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರೋ ಆ ಎಣ್ಣೆಯಲ್ಲಿ ಮಾಡೋದು ತಪ್ಪೇನಿಲ್ಲ. ಆ ದೀಪ ಯಾವುದು ಮೆಟೀರಿಯಲ್ ಇರಬೇಕು ಅಂದರೆ, ಸ್ವಲ್ಪ ಜನ ಮಡಿಕೆಯಲ್ಲಿ ಮಾಡಿರ್ತಾರೆ, ಅದಿಟ್ಟಿರ್ತಾರೆ, ಬೆಳ್ಳಿ ಅದೇನೋ ಇರ್ತಾರೆ, ಅದು ಅವ್ರು ನಿಮ್ದು ಕಂಫರ್ಟಬಲ್ ಯಾವ ಥರ ಇದೆಯೋ ಇಟ್ಕೋಬಹುದು. ಅದೇನು ದೊಡ್ಡ ಏನು ಹೇಳ್ಕೋ ವಿಷಯ ಅಲ್ಲ. ಬಟ್ ಆದರೆ ಯಾವ ದೀಪ ಇರ್ತಾರೆ ಆ ಪೂಜೆ ರೂಮ್ ಯೂಸ್ ಮಾಡಬಾರ್ದು. ಪೂಜೆ ರೂಮಲ್ಲಿ ಇಡೋದು ಇಲ್ಲಿ ಯೂಸ್ ಮಾಡಬಾರ್ದು. ಅದು ಒಂದು ಕರೆಕ್ಟಾಗಿ ಮೇಂಟೈನ್ ಮಾಡ್ಕೋಬೇಕು. ಊದುಗಡ್ಡಿ ಆದ್ರೆ ಇವ್ರಿಗೆ ಸೆಪ್ರೇಟ್ ಇಟ್ಬಿಡಿ, ಪೂಜೆ ರೂಮಲ್ಲಿ ಸೆಪ್ರೇಟ್ ಇಟ್ಕೊಂಬಿಡಿ. ಸೊ ಇದು ಒಂದು ವಿಷಯ. ಬೇರೆ ಏನು ಮಾಡ್ತೀವಿ, ಪೂಜೆ ಮಾಡ್ತೀರಿ, ಹೂವು ಇಡ್ತೀರಿ, ದೀಪ ಎಲ್ಲ ಮಾಡ್ಬೋದು, ಏನು ತೊಂದರೆ ಇಲ್ಲ. ಡೈಲಿ ಪ್ರೇ ಮಾಡ್ಬೇಕಾ ಅಂದ್ರೆ ಪೂಜೆ ರೂಮ್ಗೆ ಡೈಲಿ ಹೋಗಿ ಇಲ್ಲಿ ನಮಸ್ಕಾರ ಮಾಡೋದು ತಪ್ಪೇನಿಲ್ವಾ? ಸೊ ಇದು ದೇವತರ ಅನ್ಕೊಂಡು ನೀವು ಡೈಲಿ ಮಾಡೋದು ತಪ್ಪೇನಿಲ್ಲ. ಆಮೇಲೆ ಸ್ವಲ್ಪ ಜನ ಏನಂತಾರೆ, ಅಮಾವಾಸ್ಯೆ ದಿವಸದಲ್ಲಿ ಜಾಸ್ತಿ ವಿಶೇಷವಾಗಿ ಪೂಜೆ ಮಾಡ್ತಾರೆ. ಅದು ಏನು ಪದ್ಧತಿ ಇದೆಯೋ ಮಾಡ್ಬೋದು. ಯಾಕಂದ್ರೆ ಹಿರಿಯರ್ಗೆ ಅದು ಒಳ್ಳೆ ದಿವಸ ಅಂತ ಶಾಸ್ತ್ರದಲ್ಲಿ ಹೇಳ್ತಾ ಇದ್ದಾರೆ, ಯಾವುದು ಅಮಾವಾಸ್ಯೆ ದಿವಸ. ಸೊ ಕರ್ಪೂರ ತೋರಿಸ್ಬೋದಾ ಅಂದ್ರೆ ಕರ್ಪೂರನ ತೋರಿಸ್ಬೋದು ಅಂತ ಹೇಳ್ತಾ ಇದ್ದಾರೆ. ದೇವ್ರ ಥರ ಅನ್ಕೊಂಡು ನೀವು ಮಾಡ್ಕೋಬೋದು, ತಪ್ಪೇನಿಲ್ಲ. ಯಾವ ಡೈರೆಕ್ಷನ್ ಹೇಳಿದ್ದೀನಿ ಅದೇನು ತೊಂದರೆ ಇಲ್ಲ. ಇದು ಹಿರಿಯರಿಗೆ ಯಾರು ಪೂಜೆ ಮಾಡ್ಬೇಕಂದ್ರೆ ಮನೆಯಲ್ಲಿ ಯಾರು ಪೂಜೆ ಮಾಡ್ತಾರೆ ಮಾಡ್ಬೋದು, ತಪ್ಪೇನಿಲ್ಲ. ಸೊ ಇದೇ ವಿಷಯ. ಬೇರೆ ಇದು ವಿಷಯದಲ್ಲಿ ತತ್ವ ಏನಪ್ಪ ಅಂದ್ರೆ, ಇದರಲ್ಲಿ ವಾಸ್ತು ಪಾಯಿಂಟಲ್ಲಿ ಯಾವ ಥರ ಇರಬೇಕು ಅಂತ ಹೇಳಿದ್ದೀನಿ. ಅದೇ ಥರ ನಂಬಿಕೆ ಸಂಬಂಧಪಟ್ಟ ವಿಷಯದಲ್ಲಿ ಯಾವ ಥರ ಮಾಡಬೇಕೆಂದು ಹೇಳಿದ್ವಿ. ಆ ಮನೆಯಲ್ಲಿ ನಿಮ್ಮ ಲೊಕೇಶನ್ ತಕ್ಕನವಾಗಿ ಇದು ಯಾವುದು ಸಿಸ್ಟಮಲ್ಲಿ ಯಾವುದು ಸೂಟಬಲ್ ಇರುತ್ತೆ ಫಾಲೋ ಅಪ್ ಮಾಡಿ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಈ ದೊಡ್ಡ ಫೋಟೋ ಮನೆಯಲ್ಲಿ ಯಾವ್ದು ಇಟ್ಟು ಪೂಜೆ ಮಾಡ್ತಾರೋ ಅವ್ರ ಮನೇಲಿ ವಾಸ್ತು ಎಫೆಕ್ಟ್ ಇದ್ರೂ, ಯಾಕಂದ್ರೆ ವಾಸ್ತು ತರಗ ಯಾರು 100% ಮನೆ ಕಟ್ಟಕ್ಕಾಗಲ್ಲ, ಏನೋ ಒಂದು ವಾಸ್ತು ದೋಷ ಇರ್ತವೆ. ಆ ವಾಸ್ತು ದೋಷನ ಕಂಟ್ರೋಲ್ ಮಾಡೋದು ಈ ಹಿರಿಯರು ಇರ್ತಾರೆ ನೋಡಿದ್ರೆ, ಇವ್ರ ಫೋಟೋ ಆದರೆ ಸೌತ್ ಸೌತ್ ವೆಸ್ಟ್ ಗೋಡೆನಲ್ಲಿ. ಯಾಕಂದ್ರೆ ಸೌತ್ ವೆಸ್ಟ್ ಏನಪ್ಪ ಅಂದ್ರೆ ಬೆಡ್ರೂಮ್ ಬಂದ್ಬಿಡ್ತಾನೆ, ಹೆಂಗ್ ಸರ್ ಮಾಡೋದು? ಬೆಡ್ರೂಮ್ ಸೌತ್ ವೆಸ್ಟ್ ರೀತಿಯಲ್ಲಿ ಇರ್ತವೆ. ಹಾಲಲ್ಲಿ ಇರೋ ಗೋಡೆಯಲ್ಲಿ ಸೌತ್ ಅಲ್ಲಿ ಇರೋ ಗೋಡೆ, ಆ ಸೌತ್ ವೆಸ್ಟ್ ಕಾರ್ನರ್ ಅಲ್ಲಿ ದೊಡ್ಡ ಫೋಟೋ ನೀವು ಪ್ಲಾನ್ ಮಾಡಿದರೆ ಈ ವಾಸ್ತು ದೋಷ ಇರೋದಿಲ್ಲ ಅಂತ ಒಂದು ರೂಲ್ ಇದೆ. ಸೊ ಇದೊಂದು ಅವೇರ್ನೆಸ್. ಈ ತರ ಸ್ವಲ್ಪ ಸ್ವಲ್ಪ ಟಿಪ್ಸ್ ಕೊಡ್ಕೊಂಡ್ ಬರ್ತೀವಿ. ಯಾಕಂದ್ರೆ ಮನೆಯಲ್ಲಿ ಹೋಗಿದ ತಕ್ಷಣ ನಾವು ನೆಕ್ಸ್ಟ್ ಏನಪ್ಪಾ ವಾಸ್ತು ದೋಷ ಇದೆ ಅಂತ ಎಲ್ಲರೂ ಯಾರೋ ಹೇಳ್ಬಿಟ್ಟು ತಲೆ ಕೆಡಿಸ್ಬಿಡ್ತಾರೆ, ಭಯ ಬಿದ್ದು ಕೂತ್ಕೊಂಡಿರ್ತೀರಲ್ವಾ, ಅದಕ್ಕೆಲ್ಲ ಒಂದೊಂದು ಟಿಪ್ಸ್ ಆಗಿ ಹೇಳ್ತಾನೆ. ಫರ್ದರ್ ವಿಡಿಯೋಸ್ ಇನ್ನು ಸಿಂಪಲ್ ಮೆಥಡ್, ಬಾಡಿಗೆ ಮನೆಗೆ ಯಾವ ತರ ವಾಸ್ತು ಇರ್ಬೇಕು, ಯಾಕಂದ್ರೆ ಯಾರು ವಾಸ್ತು ಬಗ್ಗೆ ಮನೆ ಕಟ್ಟಲ್ಲ, ಹೋಗಿರ್ತೀರ ಆ ಮನೆ ಲೈಕ್ ಆಗಿರ್ತೀರ, ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋ ಬರ್ತದೆ, ಅದು ಫಾಲೋ ಅಪ್ ಮಾಡಿ. I think ನಾ ಹೇಳಿರೋದು ನಿಮ್ಗೆ ಸ್ವಲ್ಪ ಯೂಸ್ಫುಲ್ ಇದೆ ಅಂತ ಅನ್ಕೊಂಡಿದ್ದೀನಿ. ಏನೋ ಡೌಟ್ ಇದ್ರೆ ನಾವು ಸ್ವಲ್ಪ ಕಮೆಂಟ್ಸ್ ಹಾಕಿರಿ ಸರ್, ಅದಕ್ಕೆ ನಾವು ರಿಪ್ಲೈ ಮಾಡೋಣ, ತಪ್ಪೇನಿಲ್ಲ. ಸೊ ಅದೇ ಬಿಟ್ಟರೆ ಇದು ಯೂಸ್ಫುಲ್ ಇದೆ ಅಂತ ಅನ್ಕೊಂಡಿರ್ತೀನಿ. ಒಂದ್ಸರಿ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಸ್, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸರ್. ನಮಸ್ಕಾರ, ಆಲ್ the best.